ಎಲ್ಲಿ ನೋಡಿದ್ರೂ ಮುದ್ದು ಮುದ್ದಾದ ಶ್ವಾನಗಳು, ರ್ಯಾಂಪ್ ಮೇಲೆ ಲಲನೆಯರಂತೆ ಪ್ರದರ್ಶನ. ವಿವಿಧ ತಳಿಯ ಶ್ವಾನಗಳಿಂದ ಕಂಡು ಖುಷಿಪಟ್ಟ ಶ್ವಾನ ಪ್ರಿಯರು. ಇಷ್ಟೆಲ್ಲ ಸಂಭ್ರಮಕ್ಕೆ ಕಾರಣವಾಗಿದ್ದು ವಿಜಯಪುರ ನಗರದಲ್ಲಿ ನಡೆದ ಶ್ವಾನ ಪ್ರದರ್ಶನ. ಜಿಲ್ಲಾ ಪಂಚಾಯತ್ ಮೈದಾನದಲ್ಲಿ ನಡೆದ ಶ್ವಾನ ಪ್ರದರ್ಶನದಲ್ಲಿ ನೂರ ಐವತ್ತಕ್ಕಿಂತ ಹೆಚ್ಚು ವಿವಿಧ ತಳಿಗಳ ಶ್ವಾನಗಳು ಪ್ರದರ್ಶನದಲ್ಲಿ ಪಾಲ್ಗೊಂಡಿದ್ವು. ಪ್ರದರ್ಶನದಲ್ಲಿ Doberman, Julie, Mudhol, Labrador, German Shepherd, Siberian Husky, Pitbull ಸೇರಿದಂತೆ ವಿವಿಧ ತಳಿಗಳ ಶ್ವಾನಗಳು ಪ್ರಾಣಿ ಪ್ರಿಯರನ್ನ ಗಮನ ಸೆಳೆದವು. ಈ ಕುರಿತು ಶ್ವಾನ ಪ್ರದರ್ಶನ ಆಯೋಜಕ ವಿಶಾಲ್ ಪೋಳ ಹೇಳಿದ್ದು ಹೀಗೆ.
ಇದು ವಿಜಯಪುರ ಮೆಗಾ ಡಾಗ್ ಕಾರ್ನಿವಲ್ ಅಂತೇಳಿ ನಾವು ಡಾಗ್ ಶೋ ಮಾಡೀವಿ ಇವತ್ತಿನ ದಿವಸ. ಇಲ್ಲಿ ಎಲ್ಲ ಥರದ ನಾಯಿಗಳು ಬಂದಾವ, ಒಂದೂರ ಐವತ್ತಕ್ಕಿಂತ ಹೆಚ್ಚು ನಾಯಿ ಬಂದಾವ. ಅಂದ್ರೆ ಡಿಫ್ರೆಂಟ್ ಆಫ್ ಬ್ರೀಡ್ಸ್. ಹಾಂ, ಅದ್ರೊಳಗಡೆ ಬೇರೆ ಬೇರೆ ಊರ್ಲಿಂತ್ರ ಬಂದಾವ. ಮುದ್ದೆ ಬ್ಯಾ ಜಮಖಂಡಿ, ಆಮೇಲೆ ಬಾಗಲಕೋಟ್, ಚಿತ್ರದುರ್ಗ, ಮೈಸೂರು, ಬೆಂಗಳೂರ್ಲಿಂತನ ನಾವು ನಾಯಿ ಬಂದಾವ. ಆಮೇಲೆ ಮಹಾರಾಷ್ಟ್ರ ಕಡೆಯಿಂದ ಕೋಲ್ಹಾಪುರ್, ಸಾಂಗ್ಲಿ, ಪುನಾ ಅಲ್ಲಿಂದ ನಾಯಿ ಬಂದಿದ್ದಾವೆ. ಹಿಂಗೆ ನಾವು ಅದ್ರೊಳಗೆ ಕ್ಯಾಶ್ ಪ್ರೈಸ್ ಇನ್ಕ್ಲೂಡ್ ಮಾಡಿದ್ವಿ. ಒಂದೂರ ಐದು ಟ್ರಾಫೀಸ್ ಕೊಡ್ತಾ ಇದ್ದೇವೆ ಅವರಿಗೆ. ಆಮೇಲೆ ಕ್ಯಾಶ್ ಪ್ರೈಸ್ ಬಂದುಬಿಟ್ಟು ಫಸ್ಟ್ ಪ್ರೈಸ್ ಹನ್ನೊಂದು ಸಾವಿರ, ಸೆಕೆಂಡ್ ಪ್ರೈಸ್ ಒಂಬತ್ತು ಸಾವಿರ, ಥರ್ಡ್ ಪ್ರೈಸ್ ಏಳು ಸಾವಿರ, ಫೋರ್ತ್ ಪ್ರೈಸ್ ಐದು ಸಾವಿರ, ಆಮೇಲೆ ಲಾಸ್ಟ್ ಐದು ಲಾಸ್ಟ್ ಪ್ರೈಸ್ ಬಂದುಬಿಟ್ಟು ಮೂರು ಸಾವಿರ. ಹಿಂಗಾಗಿ ಕ್ಯಾಶ್ ಪ್ರೈಸು. ಮತ್ತು best of best in show ಅಂತೇಳಿ ಎಂಟು ಟ್ರಾಫೀಸ್ ಇದ್ದಾವೆ. ಬೆಸ್ಟ್ ಪಪ್ಪಿ, ರಿಸರ್ವ್ ಪಪ್ಪಿ ಅಂತ ಎರಡು ಟ್ರಾಫಿ, ಮತ್ತು ಹಾಗೆ ಬೆಸ್ಟ್ ಇಂಡಿಯನ್ ಬ್ರೀಡ್ ಅಂತೇಳಿ, ಬೆಸ್ಟ್ ಹ್ಯಾಂಡ್ಲರ್ ಅಂತೇಳಿ ಟ್ರಾಫೀಸ್. ಟೋಟಲ್ ಹನ್ನೊಂದು ಟ್ರಾಫಿ ಬಿಗ್ ಟ್ರಾಫೀಸ್ ಇದ್ದಾವೆ. ಹಾಂ,
ಆಮೇಲೆ ರೆಸ್ಪಾನ್ಸ್ ಹೆಂಗೈತ್ರಿ ಅವ್ರದ್ದು ಈ ನಾಯಿ ಸಾಕೋರು?
ಯಾರ್ದು ನಾಯಿ ರೆಸ್ಪಾನ್ಸ್ ಇದು ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅವರು.
ಇನ್ನು ಡಾಗ್ ಶೋನಲ್ಲಿ ಭಾಗಿಯಾಗಿರುವ ವಿವಿಧ ತಳಿಯ ಶ್ವಾನಗಳಿಗೆ ಅವುಗಳ ಆರೋಗ್ಯ, ಹಾವಭಾವ ಸೇರಿದಂತೆ ವಿವಿಧ ಮಾನದಂಡಗಳ ಮೇಲೆ ಪ್ರಶಸ್ತಿಯನ್ನ ನೀಡಲಾಗಿದೆ. ಅತ್ಯುತ್ತಮವಾದ ಪ್ರದರ್ಶನ ನೀಡಿದ ಶ್ವಾನಕ್ಕೆ ಪ್ರಥಮ ಬಹುಮಾನವಾಗಿ ಹನ್ನೊಂದು ಸಾವಿರ ರೂಪಾಯಿ, ದ್ವಿತೀಯ ಬಹುಮಾನವಾಗಿ ಒಂಬತ್ತು ಸಾವಿರ ರೂಪಾಯಿ ನಗದು ನೀಡಲಾಗಿದೆ. ತೃತೀಯ ಬಹುಮಾನವಾಗಿ ಏಳು ಸಾವಿರ ಮತ್ತು ನಾಲ್ಕನೇ ಸ್ಥಾನದ ಶ್ವಾನಕ್ಕೆ ಐದು ಸಾವಿರ ರೂಪಾಯಿ ನಗದು ಮತ್ತು ಸಮಾಧಾನಕರ ಬಹುಮಾನವಾಗಿ ಮೂರು ಸಾವಿರ ರೂಪಾಯಿ ಬಹುಮಾನವನ್ನು ನೀಡಲಾಯಿತು. ಜೊತೆಗೆ best puppy, best reserve puppy, best Indian breed ಸೇರಿದಂತೆ ಇತರೆ ವಿಭಾಗಗಳಲ್ಲಿಯೂ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದ್ದು, ಸ್ಪರ್ಧೆಯ ಕುರಿತಾಗಿ ಮಹೇಶ್ ಮತ್ತು ಪ್ರಶಾಂತ್ ಹೇಳಿದ್ದು ಹೀಗೆ.
ಇದು ಕೆಳಗಿಂದ ತೊಗೊಂಬಂದೇವಿ. ಡೈಲಿ ಇದಕ್ಕೆ ವರ್ಕೌಟ್ ಕೊಡ್ಬೇಕು ಮುಂಜಾನೆ ಸಂಜೆಗೆ. ಮತ್ತು chicken, mutton, food food maintain ಮಾಡ್ಬೇಕು. ಇಲ್ಲ ಶೋ ಐತಿ, ಶೋ ಸಲ ಬಂದಿದ್ದೀವಿ ಇಲ್ಲಿ. ಇದು ಹನ್ನೊಂದು ತಿಂಗಳು ಐತಿ ರೀ, ಹನ್ನೊಂದು ತಿಂಗಳು ಐತಿ. ಸಣ್ಣ ಮರಿ ಇದ್ದಾಗೆ ತೊಗೊಂಬಂದಿದ್ದು.
ಈಗ ಪ್ರೈಸ್ ಎಷ್ಟು ಮಾಡೈತ್ರಿ ಈಗ ಅದು?
ಇದು ಮೂರು ಮೆಡಲ್ ಆಗೈತಿ ರೀ. ಇದು ಮೂರನೇದು. ಬೆಳಗಾವಿ ಒಂದಾಗೈತಿ, ಮೂಡಲಗಿ, ಐನಾಪುರ, ಇದು ನಾಲ್ಕನೇ ಶೋ.
ಇದು ನಮ್ದು ಮೆಗಾ ಓಪನ್ ಡಾಗ್ ಕಾರ್ನಿವಲ್ ರೀ. ಇದು ನಮ್ಮ ಅದಿರಾಗ ತೊಗೊಂಬಂದಿವಿ. ಆಮೇಲೆ ನಮ್ದು ಇನ್ನೊಂದು ಶಿಡ್ಜು ಅಂತೇಳಿ ಬ್ರೀಡ್ ಅದ ರೀ, ಅದನ್ನು ತೊಗೊಂಬಂದ್ರೆ ನಮ್ದು ಮೊದಲಿನ ಶಿಡ್ಜುನು ಅದು ಫಸ್ಟ್ ಪ್ರೈಸ್ ಹೊಡೆದಿತ್ತು ರೀ. ಆಮೇಲೆ ಇದನ್ನು ಒಂದು ಮೂರು ಪ್ರೈಸ್ ಮಾಡೈತ್ರಿ. ಆಮೇಲೆ ನಮ್ದು ಇದು ರೊಟೀನ್ ಹೆಂಗೆ ಇರ್ತೈತೆ ಅಂದ್ರೆ ರೀ, ನಾವು ಯಾವಾಗಲೂ ನಮ್ಮ ಒಂದು ಮಗು ಹೆಂಗೆ ಸಾಕ್ತೀವಲ್ಲ ರೀ ಮನ್ಯಾಗ, ಆ ರೀತಿ ನಾವು ಈ ಥರ ನಾಯಿಗಳ್ನ ಸಾಕ್ತೀವಿ ರೀ. ಅವು ಬೆಳಗ್ಗೆ ಎದ್ದ ಕೂಡಲೇ ನಾವು ವಾಕಿಂಗ್ ತೊಗೊಂಡು ಹೋಗೋದು, ಅವಕ್ಕೆ ಮೇಂಟೈನ್ ಮಾಡೋದು, ಆಮೇಲೆ ಅವಕ್ಕೆ ಚ ಕರೆಕ್ಟಾಗಿ ಫುಡ್ ಹಾಕ್ತೀವಿ ರೀ. ಮೂರು ಮೂರು ಹೊತ್ತು ಎರಡು ಎರಡು ಫುಡ್ ಹಾಕ್ತೀವಿ ರೀ. ಮತ್ತು ಅವಕ್ಕೆ ಎಲ್ಲ ಥರ ಮಕ್ಳಿಗೆ ಹೆಂಗೆ ನಾವು ಯಾವ ಥರ ಈಗ ಕ್ಯಾಲ್ಸಿಯಮ್, ಮಲ್ಟಿವಿಟಮಿನ್ ಎಲ್ಲ ಥರ ನಾವು ಏನು ಬೇಕು ಎಲ್ಲ ಥರ ಅವಕ್ಕೆ ನಾವು ನೋಡ್ಕೋತೀವಿ ರೀ. ಆ ರೀತಿ ಇದ್ದಾಗ ನಮ್ಮ ನಾಯಿಗಳು ನಮ್ಮ ಮಾತುಗಳು ಕೇಳ್ತಿರ್ತಾರೆ. ಹಿಂಗಾಗಿ ನಾವು ಎಲ್ಲ ಥರ ಚೆಂದಾಗಿ ನಾವು ನೋಡ್ಕೊಂಡು ಹೋಗ್ತೀವಿ ನಮ್ಮ ನಾಯಿಗಳಿಗೆ.
ಒಟ್ಟಾರೆ ಮನೆ ಕಾಯುವ ಹಾಗೂ ನಿಯತ್ತಿನಲ್ಲಿ ಮೊದಲ ಸ್ಥಾನ ಪಡೆದಿರುವ ಶ್ವಾನಗಳ ಪ್ರದರ್ಶನ ವಿಶಿಷ್ಟವಾಗಿತ್ತು. ಜಿಲ್ಲಾ ಪಂಚಾಯತ್ ಮೈದಾನದಲ್ಲಿ ನಡೆದ ಡಾಗ್ ಶೋ ನೋಡುವುದಕ್ಕೆ ಪ್ರಾಣಿ ಪ್ರಿಯರು ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ್ರು. ಒಂದೇ ಕಡೆಗಳಲ್ಲಿ ಬಗೆ ಬಗೆಯ ಜಾತಿಯ ಶ್ವಾನಗಳನ್ನ ಕಂಡ ವಿಜಯಪುರ ನಗರದ ಜನರು ಮಾತ್ರ ಫುಲ್ ಖುಷಿ ಪಟ್ರು.